ನಿಮ್ಮ ಒಂದು ಧೋರಣೆಯಿಂದ ನಿಮ್ಮ ಒಂದು ಅಜಾಗೃಕತೆಯಿಂದ ನನ್ ಮಗನ್ ಇವತ್ತು ಬಲಿ ತಗೊಂಡಿದ್ದೀರಾ ದಯವಿಟ್ಟು ವ್ಯವಸ್ಥೆ ಕರ್ಕೊಂಡೋಗ್ಕೊಡಿ ಆಗದ್ ಆಗೋಗ್ಬಿಟ್ಟಿದೆ ಇವ್ರು ನಾಳೆ ಕಳಿಸ್ತೀವಿ ನಾಳೆ ಕಳಿಸ್ತೀವಿ ಅಂತಾರೆ ಅದೇ ಸರ್ಕಾರ ಇವಾಗ ಚೀಫ್ ಮಿನಿಸ್ಟರ್ ಬಂದಿದ್ರು ಹೋಮ್ ಮಿನಿಸ್ಟರ್ ಬಂದಿದ್ರು ಅವ್ರು ಹೋದ್ರು ಬಂದ್ರು ಹೋದ್ರು ನಾವು ಒಬ್ಬೊಬ್ರು ಸಾಕೆಂದಿರ್ತೀವಿ ನನ್ ಮಗನ್ ಕರ್ಕೊಂಡು ಹೋಗ್ತೀನಿ ನನಗೆ ಕಳಿಸ್ಕೊಡಿ ಸರ್ ಇವತ್ತು ಫುಟ್ಪಾತ್ ತುಂಬಾ ಪೊಲೀಸರಿದ್ರು ಸರ್ ಹರಟೆ ಹೊಡಿತಾ ಇದ್ರು ಒಂದ್ ಪ್ರೂಫ್ ನೀವು ಬೆಂಗಳೂರಲ್ಲಿ ನಗರದಲ್ಲಿ ಸಿಸಿ ಕ್ಯಾಮ್ರಾಸ್ ಇರುತ್ತಲ್ಲ ಯಾರೇ ಆಗಲಿ ನಗರ ಕ್ಯಾಮ್ರಾ ಅಲ್ಲಿ ಸಿಸಿ ಕ್ಯಾಮ್ರಾ ಅಲ್ಲಿ ಪೊಲೀಸರು ಹರಟೆ ಹೊಡಿತಾ ಇದ್ರು ನಿಂತ್ಕೊಂಡು ಅಂತ ನೀವು ನಂಗೆ ತೋರಿಸಿ ಅದು ನಾನು ಹೇಳಿದ್ದು ಸುಳ್ಳು ಅಂತ ನೀವು ಪ್ರೂವ್ ಮಾಡಿದ್ರೆ ವಾಟ್ ಎವರ್ ಯು ಪೀಪಲ್ ಸೇ ಐ ವಿಲ್ ಡೂ ಇಟ್ ಇದ್ರಲ್ಲಿ ಹಂಗ ಲಾಚಿ ಬೇಡ್ತಾ ಇದ್ದೀನಿ ಪ್ಲೀಸ್ ಟ್ರಾಫಿಕ್ ಕ್ಲಿಯರ್ ಮಾಡ್ಕೊಡಿ ಟ್ರಾಫಿಕ್ ಕ್ಲಿಯರ್ ಮಾಡ್ಕೊಡಿ ಅಂತ ಲಿಟ್ರಲಿ ಹಂಗ ಲಾಚಿ ಬೇಡ್ಕೊತಾ ಇದ್ದೀನಿ ಒಬ್ಬಳೇ ಮಗಳಿದ್ದ ಬಗ ಒಬ್ಬ ಮಗಳೊಬ್ಬಳಿದ್ದ ಬಿ ಎ ಮಾಡಿಸ್ತಾರೆ ಮಾಡಿಸ್ತಾರೆ ಎತ್ತು ಒಂಬತ್ತು ತಿಂಗಳು ಎತ್ತು ಅದನ್ನು ಬೆಳಸಬೇಕಾದ್ರೆ ತಾಯಿ ತಂದೆಗೆ ಮಾತ್ರ ಗೊತ್ತಿರುತ್ತೆ ಯಾವ ಸರ್ಕಾರಿ ನೌಕರಿ ಗೊತ್ತಿಲ್ಲ ಅಥವಾ ಕುತ್ಕೊಂಡು ಮಾತಾಡ್ತಾರೆ ಏನ್ ಮಾಡ್ತಾರೆ ಹಾಕ್ತಾರೆ ಎಚ್ಚರಿಕೆ ಕೊಡಬೇಕು ನಾಲ್ಕು ದಿವಸದಲ್ಲಿ ಅವ್ರಿಗೆ ಹೀಗಿಗ್ ನೀವು ಅಲರ್ಟ್ ಆಗ್ಬೇಕು ಏ ಎಷ್ಟು ಜನ ಪೊಲೀಸ್ ಇದಾರೆ ಬೇರೆ ಕಡೆಯಿಂದ ಕರ್ಕೊಂಡು ಬಂದು ಅಲರ್ಟ್ ಆಗ್ಬೇಕು ರಾತ್ರಿ ಹದಿನಾ ಹನ್ನೊಂದುವರೆಗೆ ಕ್ರಿಕೆಟ್ ಮುಗ್ದು ಹೇಗ್ ಸಾಧ್ಯ ಸಾಧ್ಯ